ಈ ವೇದಿಕೆಗೆ ಬರುವಾಗ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಬ್ರಿಜೇಶ್ ಚೌಡ್ರನ್ನ ಕೈ ಹಿಡ್ಕೊಂಡು ವೇದಿಕೆಗೆ ಬಂದಿದೆ ಅದೇ ಕೈ ಹಿಡ್ಕೊಂಡು ಸಂಸತ್ತಿಗೆ ಪ್ರವೇಶ ಮಾಡಲಿಕ್ಕೆ ನಮ್ಮಿಬ್ಬರಿಗೂ ಆಶೀರ್ವಾದ ಮಾಡಬೇಕು ಅಂತ ನಮ್ಮೆಲ್ಲ ಕಾರ್ಯಕರ್ತರು ಮತ್ತು ಸಾರ್ವಜನಿಕರು ಗಮನಿಸಬೇಕು ಈ ಚುನಾವಣೆ ಸಾಮಾನ್ಯ ಚುನಾವಣೆ ಅಲ್ಲ ಈ ಪಾರ್ಲಿಮೆಂಟ್ ಚುನಾವಣೆ ಭಾರತದ ಭವಿಷ್ಯವನ್ನು ಬರೆಯುವಂಥ ಚುನಾವಣೆ ಆ ಕಾರಣಕ್ಕೆ ನಾನು ಎಲ್ಲ ಬಂಧುಗಳಲ್ಲಿ ವಿನಂತಿ ಮಾಡ್ತೇನೆ ಈ ಚುನಾವಣೆ ಭಾರತದ ಭವಿಷ್ಯವನ್ನು ಬರೆಯುವಂಥ ಚುನಾವಣೆ ಈ ಚುನಾವಣೆ ಭಾರತದ ಆರ್ಥಿಕ ವ್ಯವಸ್ಥೆ ಹೇಗಿರಬೇಕು ಯಾರ ಕೈಗೆ ಭಾರತದ ಆರ್ಥಿಕ ವ್ಯವಸ್ಥೆಯನ್ನು ಕೊಟ್ಟರೆ ಸ ದೇಶ ಸಮೃದ್ಧವಾಗುತ್ತೆ ಅಂತ ಯೋಚನೆ ಮಾಡಿಕೊಡುವಂಥ ಚುನಾವಣೆ ಈ ಚುನಾವಣೆ ಭಾರತದ ಗಡಿ ಕಾಯುವಂತ ಸೈನಿಕರಿಗೆ ಬೆಂಬಲ ಕಟ್ಟು ಭಾರತದ ನೂರ ನಲವತ್ತಾರು ಕೋಟಿ ಜನ ನೆಮ್ಮದಿಯಿಂದ ಬದುಕಲಿಕ್ಕೆ ಬೇಕಾದಂಥ ವ್ಯಕ್ತಿಯನ್ನು ರೂಪಿಸಬಹುದಾದಂಥ ಶಕ್ತಿ ಇರುವಂತಹ ವ್ಯಕ್ತಿಗಳಿಗೆ ಅಧಿಕಾರ ಕೊಡುವಂಥ ಚುನಾವಣೆ ಇಡೀ ಜಗತ್ತು ಭಯೋತ್ಪಾದನೆಯಿಂದ ಬೆದರಿ ತಾಂಡ ಮಾಡ್ತಾ ಇದ್ರೆ ಆ ಭಯೋತ್ಪಾದನೆಯ ತಾಂಡಾಟವನ್ನು ನಿಲ್ಲಿಸಿ ಭಾರತದ ಜನರಿಗೆ ನೆಮ್ಮದಿಯ ಬದುಕನ್ನು ಕಟ್ಟಿಕೊಡುವಂಥ ಸಮರ್ಥ ಯಾರು ಅವರ ಕೈಗೆ ಅಧಿಕಾರ ಕೊಡುವಂಥ ಚುನಾವಣೆ ಆ ಕಾರಣಕ್ಕೆ ನಾನು ಇಡೀ ಮಂಗಳೂರು ಲೋಕಸಭಾ ಕ್ಷೇತ್ರದ ಎಲ್ಲ ಬಂಧುಗಳಲ್ಲಿ ವಿನಂತಿ ಮಾಡ್ತೇನೆ ಇದು ಕೇವಲ ಬಿಜೆಪಿಯ ಚುನಾವಣೆ ಅಂತ ತಿಳ್ಕೊಳ್ಬೇಕಾಗಿಲ್ಲ ಇದು ಭಾರತದ ಭವಿಷ್ಯವನ್ನು ಬರೆಯುವಂತ ಚುನಾವಣೆ ಆದ್ರಿಂದ ಭಾರತದ ಮುಂದಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಮತ್ತೊಮ್ಮೆ ಆಗಬೇಕು ಎನ್ನುವಂತಹ ಸಂಕಲ್ಪಕ್ಕೆ ಒತ್ತುಕಟ್ಟು ಕಟ್ಟು ಬ್ರಿಜೇಶ್ ಚೌಟ್ರನ್ನ ಲಕ್ಷಾಂತರ ಮತಗಳಿಂದ ಗೆಲ್ಲಿಸಬೇಕು ಅಂತ ವಿನಂತಿ ಮಾಡಲಿಕ್ಕೆ ಬಂದೆ ನಾನು ಕಾಂಗ್ರೆಸ್ ಮಿತ್ರರಿಗೆ ಮತ್ತು ಕಾಂಗ್ರೆಸ್ನಲ್ಲಿರುವಂತಹ ಎಲ್ಲ ಬಂಧುಗಳಿಗೆ ವಿನಂತಿ ಮಾಡ್ತೇನೆ ಕಾಂಗ್ರೆಸ್ನ ಗೆಲ್ಸಿ ಅಂತೀರಲ್ಲ ಯಾರಾದ್ರೂ ಯಾರಾದರೂ ಇದ್ರೆ ಬೆಂಗಳೂರಲ್ಲಿ ಯಾರಾದರೂ ಇದ್ರೆ ವಿಧಾನಸೌಧದಲ್ಲಿ ಪಾಕಿಸ್ತಾನಕ್ಕೆ ಜೈ ಎಂದವರಿಗೆ ಬೆಂಬಲ ಕೊಟ್ಟವರಿಗೆ ಒಟ್ಟು ಕೊಡ್ತೀರಾ ಕಾಂಗ್ರೆಸ್ನವರು ಕೇಳಿ ನಿಮ್ಮಲ್ಲಿ ರಾಷ್ಟ್ರಭಕ್ತರಿದ್ದಾರೆ ಅಂತ ನಾನು ಅಂದ್ಕೊಂಡನು ಕಾಂಗ್ರೆಸ್ನ ಯಾರಾದರೂ ಗೆಳೆಯರು ಯೋಚನೆ ಮಾಡಬೇಕು ಮತ ಹಾಕುವವರು ವಿಧಾನಸೌಧ ಅಂತ ಹೇಳಿದ್ರೆ ಬಾ ಕರ್ನಾಟಕ ರಾಜ್ಯದ ಆರೂವರೆ ಕೋಟಿ ಜನರ ಆತ್ಮ ಯಾವುದು ಕೇಳಿದ್ರೆ ವಿಧಾನಸೌಧ ಕರ್ನಾಟಕ ರಾಜ್ಯದ ಪ್ರಜಾತಂತ್ರ ದೇಗುಲ ಯಾವುದು ಹೇಳಿದ್ರೆ ವಿಧಾನಸೌಧ ಸ್ವಾತಂತ್ರ್ಯ ಹೋರಾಟಗಾರ ರಾಷ್ಟ್ರಭಕ್ತ ಕೆಂಗಲ್ ಹನುಮಂತಯ್ಯ ಕಟ್ಟಿದಂತ ವಿಧಾನಸೌಧ ಆ ವಿಧಾನಸೌಧದಲ್ಲಿ ಭಾರತ್ ಮಾತಾಗಿ ಘೋಷಣೆಗಳು ಕೂಗಬೇಕಾದಂತ ವಿಧಾನಸೌಧದಲ್ಲಿ ಕಾಂಗ್ರೆಸ್ಸಿನ ಅಭ್ಯರ್ಥಿ ಪ್ರಮಾಣ ವಚನ ತಗೊಳ್ಳುವಾಗ ಪಾಕಿಸ್ತಾನಕ್ಕೆ ಜಯವಾಗಲಿ ಎಂದವರಿಗೆ ಓಟ್ ಕೊಡ್ತೀರಾ ಶ್ರೀರಾಮ ಕೆಪೆ ಶ್ರೀರಾಮನ ಹೆಸರಿದೆ ಅನ್ನೋ ಒಂದೇ ಕಾರಣಕ್ಕೆ ಆ ಶ್ರೀರಾಮ ಕೆಪೆಯಲ್ಲಿ ಬಾಂಬ್ ಬಿಟ್ಟೋದವರನ್ನ ಮೃದುವಾಗಿ ನೋಡುವವರಿಗೆ ಓಟ್ ಕೊಡ್ತೀರಾ ಮಂಗಳೂರಿನಲ್ಲಿ ಕುಕ್ಕರ್ ಕುಕ್ಕರ್ ಬಾಂಬ್ನಲ್ಲಿ ಕುಕ್ಕರ್ನಲ್ಲಿ ಬಾಂಬ್ ಬಿಟ್ಟುಕೊಂಡು ಹೋಗಿ ಸಂಗನಿಕೇತನದಲ್ಲಿ ಕನ್ನಡ ಶಾಲೆಯ ಮಕ್ಕಳ ಸಮಾವೇಶದಲ್ಲಿ ಇಡ್ಲಿಕ್ಕೆ ಹೋದವರ ಬಗ್ಗೆ ನಮ್ಮ ಬ್ರದರ್ಸ್ ಅವರಿಗೆ ಓಟ್ ಕೊಡ್ತೀರಾ ಹುಬ್ಬಳ್ಳಿಯಲ್ಲಿ ಹೋಗಿ ಆ ಪೊಲೀಸ್ ಠಾಣೆಗೆ ಬೆಂಕಿ ಹಾಕಿದಂತ ವ್ಯಕ್ತಿಗಳನ್ನ ಅಮಾಯಕರು ಅಂದವರಿಗೆ ಓಟ್ ಕೊಡ್ತೀರಾ ಕಾಂಗ್ರೆಸಿಗೆ ಓಟ್ ಹಾಕುವವರಿದ್ರೆ ಯಾರಾದರೂ ರಾಷ್ಟ್ರಭಕ್ತರಾಗಿ ಯೋಚನೆ ಮಾಡಬೇಕು ಅನ್ನೋದು ನನ್ನ ವಿನಂತಿ ಬಂಧುಗಳೇ ನಾನು ನಿಮ್ಮಲ್ಲಿ ವಿನಂತಿ ಮಾಡಲಿಕ್ಕೆ ಬಂದೆ ಈ ದೇಶದ ಸಮರ್ಥ ಭಾರತವನ್ನ ಸಮೃದ್ಧ ಭಾರತವನ್ನ ಶಕ್ತಿಶಾಲಿ ಭಾರತವನ್ನ ಸ್ವಾಭಿಮಾನಿ ಭಾರತವನ್ನ ನಿರ್ಮಾಣ ಮಾಡುವಂತ ಶಕ್ತಿ ಯಾರಿಗಾದರೂ ಇದ್ರೆ ಅದು ರಾಷ್ಟ್ರಭಕ್ತ ನರೇಂದ್ರ ಮೋದಿ ಅವರಿಗೆ ಮಾತ್ರ ಅನ್ನೋದು ಇಡೀ ಜಗತ್ತು ಒಪ್ಪುಗೊಂಡಿದೆ ಒಂದು ಕಾಲದಲ್ಲಿ ಭಾರತದ ಸ್ಥಿತಿ ಹೇಗಿತ್ತು ಯೋಚನೆ ಮಾಡಿ ಎಲ್ಲರೂ ಒಂದು ಕಾಲದಲ್ಲಿ ಭಾರತದ ಸ್ಥಿತಿ ಹೇಗಿತ್ತು ಭಾರತದ ಸ್ಥಿತಿ ಭಾರತದ ಆರ್ಥಿಕ ಸ್ಥಿತಿ ಭಾರತದ ಚಿನ್ನವನ್ನು ವಿದೇಶಕ್ಕೆ ಅಡ ಇಟ್ಟವರು ಭಾರತದ ಚಿನ್ನವನ್ನು ವಿದೇಶಕ್ಕೆ ಅಡ ಇಟ್ಟವರು ಆಗ ಯಾರು ಪ್ರಧಾನಿ ಯಾರು ಯಾವ ಪಕ್ಷ ಅಧಿಕಾರದಲ್ಲಿತ್ತು ಅನ್ನೋದ್ರ ಬಗ್ಗೆ ನಾನು ಉಲ್ಲೇಖ ಮಾಡುವುದಿಲ್ಲ ನನ್ನ ಭಾರತ ಒಂದು ಕಾಲದಲ್ಲಿ ಭಾರತದ ಚಿನ್ನವನ್ನು ಆರ್ಥಿಕ ಸ್ಥಿತಿಗೋಸ್ಕರ ಅಡ ಇಟ್ಟಂತ ನನ್ನ ಭಾರತ ನರೇಂದ್ರ ಮೋದಿ ಅವರ ಕಾಲಘಟ್ಟದಲ್ಲಿ ಯಾವ ರೀತಿ ಬೆಳೆದಿದೆ ಅಂತ ಹೇಳಿದ್ರೆ ಒಂದು ಕಾಲದಲ್ಲಿ ಭಾರತದ ಚಿನ್ನ ಅಡ ಇಟ್ಟಂತ ಭಾರತ ನರೇಂದ್ರ ಮೋದಿ ಅವರ ಮೂಲಕ ಜಗತ್ತಿನ ಎಪ್ಪತ್ತು ರಾಷ್ಟ್ರಗಳಿಗೆ ಸ್ಥಾನ ಕೊಟ್ಟಿತ್ತು ಇವತ್ತು ನನ್ನ ಭಾರತ ಭಾರತ ಬದಲಾಯಿತು ಭಾರತ ಸಮರ್ಥವಾಯಿತು ಒಂದು ಕಾಲದಲ್ಲಿ ಮದ್ದು ಗುಂಡುಗಳು ಚೀನಾ ಮತ್ತು ಭಾರತಕ್ಕೆ ಯುದ್ಧ ಆದಾಗ ದಳವಾಯಿ ಒಂದು ಪುಸ್ತಕ ಬರೀತಾನೆ ಮೇಜರ್ ದಳವಾಯಿ ಭಾರತದ ಸೈನಿಕನಾಗಿ ನಾನು ಬದುಕಿದೆ ಭಾರತದ ಸೈನಿಕರಲ್ಲಿ ಗಡಿಯಲ್ಲಿ ಯುದ್ಧ ಮಾಡ್ತಾ ಇದ್ರೆ ನನ್ನ ದೇಶ ನನ್ನ ದೇಶದಲ್ಲಿ ಅಧಿಕಾರದಲ್ಲಿರುವವರು ಮದ್ದು ಗುಂಡುಗಳನ್ನು ನಮಗೆ ಸಪ್ಲೈ ಮಾಡಲಿಲ್ಲ ನನ್ನ ಕಾಲಿನ ಸಾಕ್ಷ ಹರಿದು ಹೋಗಿ ರಕ್ತ ಹೆಪ್ಪುಗಟ್ಟಿ ಬಿಡ್ತು ನನ್ನ ಕಾಲು ಬಾಯಲ್ಲಿ ರಕ್ತ ಬಂದು ಮೂರ್ಛಿತನಾಗಿದೆ ಅಂತ ಅವನು ಕೊನೆಗೆ ಏನು ಬರೀತಾನೆ ಕೊನೆಗೆ ಏನು ಬರೀತಾನೆ ಗೊತ್ತಾ ನಿಮಗೆ ಹಿಮಾಲಯನ್ ಬಂಡರ್ ಪುಸ್ತಕವನ್ನು ಓದಿ ಆ ಭಾರತದ ಮೇಜರ್ ದಳವಾಯಿ ಬರೀತಾನೆ ನನ್ನ ಇಡೀ ಪುಸ್ತಕವನ್ನು ಓದಿದ ನಂತರ ಅಂದಿನ ಪ್ರಧಾನಿ ನೆಹರು ಬಗ್ಗೆ ನಿಮಗೆ ಯಾರಿಗಾದರೂ ಗೌರವ ಉಳಿದ್ರೆ ನಿಮ್ಮ ರಾಷ್ಟ್ರ ಪ್ರೇಮಕ್ಕೆ ನನ್ನ ಧಿಕ್ಕಾರ ಅಂತಾನೆ ಈ ಮಟ್ಟದಲ್ಲಿತ್ತು ಭಾರತ ಈ ಮಠದಲ್ಲಿತ್ತು ಭಾರತ ಇವತ್ತು ಭಾರತ ಯಾವ ಮಟ್ಟಕ್ಕೆ ಬಂದಿದೆ ಅಂದ್ರೆ ಇವತ್ತು ಭಾರತ ನರೇಂದ್ರ ಮೋದಿ ಅವರ ಭಾರತ ಯಾವ ಮಟ್ಟಕ್ಕೆ ಬಂದಿದೆ ಅಂದ್ರೆ ದುಂಡಾವರ್ತಿ ಮಾಡ್ತಿರುವಂತಹ ಚೀನಾವನ್ನು ಎದುರಿಸುವ ಶಕ್ತಿ ಅಮೆರಿಕಕ್ಕಿಲ್ಲ ರಷ್ಯಾಕ್ಕಿಲ್ಲ ಬ್ರಿಟನ್ನಿಗಿಲ್ಲ ಮುಂದತ್ತಿ ಬರ್ತಾ ಇರುವಂತಹ ಚೀನವನ್ನು ಎದುರಿಸುವ ಶಕ್ತಿ ಈ ಜಗತ್ತಿನಲ್ಲಿ ಯಾರಿಗಾದ್ರೆ ಇದ್ರೆ ಅದು ಭಾರತದ ಪ್ರಧಾನಮಂತ್ರಿ ನರೇಂದ್ರ ಮೋದಿಗೆ ಮಾತ್ರ ಅತ್ಯಂತ ಭಾವುಕತೆಯಿಂದ ನಾನು ನಳಿನ್ ಕುಮಾರ್ ನೆಪಿಸಿಕೊಳ್ಬೇಕು ಅತ್ಯಂತ ಭಾವುಕತೆಯಿಂದ ಅಭಿಮಾನದಿಂದ ಗೌರವದಿಂದ ಹೆಮ್ಮೆಯಿಂದ ಇಡೀ ಭಾರತಕ್ಕೆ ಆದರ್ಶ ರಾಜಕಾರಣ ಯಾರು ಕೇಳಿದ್ರೆ ನಮ್ಮ ನಳಿನ್ ಕುಮಾರ್ ಅಂತ ಹೇಳಲಿಕ್ಕೆ ನನಗೆ ಹೆಮ್ಮೆ ಚೌಡ್ರಿಗೆ ಈ ಸಾರಿ ಬ್ರಿಜೇಶ್ಗೆ ಅವಕಾಶ ಅಂತ ಹೇಳಿದಾಗ ಈ ಕರ್ನಾಟಕ ರಾಜ್ಯದಲ್ಲಿ ನಾನು ನೋಡಿದಂತೆ ಪ್ರಥಮ ದಿವಸ ಅವರಿಗೆ ಹಸ್ತಲಾಘನ ಕೊಟ್ಟು ಪಾರ್ಟಿ ನನ್ನ ಹುಡುಗ ನೀನು ನಾನು ಬೆಳೆಸಿದವ ಪಾರ್ಟಿ ನಿನಗೆ ಅವಕಾಶ ಕೊಟ್ಟಿದೆ ನಿನ್ನನ್ನು ಮುಂದಿಟ್ಟುಕೊಂಡು ನಾನು ಈ ಚುನಾವಣೆಯನ್ನು ಮುಂದುವರಿಸ್ತೇನೆ ಅಂತ ಹೇಳುವಂಥ ಕರ್ನಾಟಕದ ರಾಜ ಭಾರತದ ರಾಜಕಾರಣದಲ್ಲಿ ಅತ್ಯಂತ ಅಪರೂಪದ ವ್ಯಕ್ತಿ ನಮ್ಮ ನಳಿನ್ ಕುಮಾರ್ ಅಂತ ಹೇಳಲಿಕ್ಕೆ ನನಗೆ ಹೆಮ್ಮೆ ಒಂದು ಕಡೆ ಎಲ್ಲರೂ ಒಟ್ಟಾಗೋಣ ಒಂದಾಗೋಣ ಭಾರತೀಯ ಜನತಾ ಪಕ್ಷದ ಬ್ರಿಜೇಶ್ ಚೌಟ್ರನ್ನ ಗೆಲ್ಲಿಸುವುದಕ್ಕೋಸ್ಕರ ಮನೆ ಮನೆಗೆ ಹೋಗೋಣ ಮತದಾರನ ಭೇಟಿ ಭೇಟಿಯಾಗೋಣ ಬ್ರಿಜೇಶ್ ಚೌಟ್ರು ಯಾವ ದಿವಸ ಇವತ್ತು ನಾಮಪತ್ರ ಸಲ್ಲಿಸ್ತಾರೋ ಅದೇ ಅಧಿಕಾರಿ ನಾಡಂತು ಅವರಿಗೆ ವಿಜಯ ಆದಂತ ಸರ್ಟಿಫಿಕೇಟ್ ಅನ್ನು ಕೊಡ್ತಾರೆ ಯಾರಿಗೂ ಅನುಮಾನಗಳು ಬೇಕಾಗಿಲ್ಲ ಆ ಹಿನ್ನೆಲೆಯಲ್ಲಿ ನನ್ನ ವೈಯಕ್ತಿಕ ವಿನಂತಿ ಅಂತ ಹೇಳಿದ್ರೆ ನೀವು ಸುಳ್ಳಿದಿಂದ ಹಿಡಿದು ಯಜಮಾಡಿಯವರೆಗೆ ಲಕ್ಷಾಂತರ ಜನ ತುಂಬಿರುವಂತಹ ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಿಮ್ಮ ಬಂಧುಗಳೆಲ್ಲರೂ ಉಡುಪಿ ಮತ್ತು ಚಿಕ್ಕಮಗಳೂರು ಜಿಲ್ಲೆಯಲ್ಲಿದ್ದಾರೆ ಒಬ್ಬರೊಬ್ಬರು ದಿವಸಕ್ಕೆ ಹತ್ತು ಬೋನನ್ನ ಕೋಟಾ ಶ್ರೀನಿವಾಸ ಪೂಜಾರಿಗೆ ಓಟ್ ಕೊಡಿ ಹೇಳಿ ನೀವು ಹೇಳಿಬಿಟ್ರೆ ನನ್ನ ಅಂತರ ಬಹುದೊಡ್ಡ ಅಂತರದಲ್ಲಿ ಗೆಲ್ಲಕ್ಕೆ ನನಗೆ ಅವಕಾಶ ಆಗುತ್ತೆ ಹಾಗಾಗಿ ನಿಮ್ಮೆಲ್ಲರ ಆಶೀರ್ವಾದವನ್ನು ಕೋರಿ ವಿಶ್ವಾಸವನ್ನು ಕೋರಿ ಪ್ರೀತಿಯನ್ನು ಕೋರಿ ಬ್ರಿಜಾ ಚೌಟ್ರನ್ನ ಕೈ ಹಿಡಿದು ಇದು ಪಾರ್ಲಿಮೆಂಟಿಗೆ ಸಂಸತ್ತಿಗೆ ಕರ್ಕೊಂಡು ಹೋಗ್ಲಿಕ್ಕೆ ನನಗೆ ಅನುಮತಿ ಕೊಡಬೇಕು ಅಂತ ಹೇಳಿ ಎಲ್ಲರೂ ಒಟ್ಟಾಗಿ ಒಂದಾಗಿ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾಗಿರುವಂತಹ ಬಿಜೇಶ್ ಅವರನ್ನ ಗೆಲ್ಲಿಸಬೇಕು ಅಂತ ಮನವಿ ಮಾಡ್ತೀರಾ ನಿಖರ ಸುದ್ದಿ ಸದಭಿರುಚಿಯ ಕಾರ್ಯಕ್ರಮ ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್ ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ